ಭಾಳ ಕಾಟ ಆಗ್ಬಿಡುತ್ತೆ. ಗ್ಯಾಸ್ ಸಿಲಿಂಡರ್ದಾಗಲಿ, ಪೆಟ್ರೋಲ್ ಬಂಕ್, ಒಂದು ಅಕ್ಷರ ಕನ್ನಡ ಇಲ್ಲ, ಬರೀ ಹಿಂದಿ. ಹಿಂದಿ ಯಾರಿಗೆ ಗೊತ್ತಿಲ್ಲ? ನಮ್ಗೇನು ಬೇಕು ಹಿಂದಿ? ಹಿಂದಿ ಹೇರಿಕೆ ಯಾಕೆ ಮಾಡ್ತಾ ಇದ್ದೀರಿ? ನಾವು ಹಿಂದಿ ವಿರೋಧಿಗಳಲ್ಲ, ನಮ್ಮ ಮೇಲೆ ಹಿಂದಿ ಹೇರಿಕೆ ಮಾಡಬೇಡಿ, ಕನ್ನಡ ಬಳಸಿ, ಇಷ್ಟೇ ಕೇಳೋದು. ಬನ್ನಿ.
ಮೂರ್ತಿ, ಅದಕ್ಕೆ ಬಳೀರ, ಆ ಹಿಂದಿಗೆ ಬಳೀರ.
ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ. ಕನ್ನಡ ಬಿಟ್ಟು ಬೇರೆ ಇರಬಾರ್ದು, ಅಷ್ಟೇ ನಾವು ಕೇಳೋದು. ಹಿಂದಿ ಹೇರಿಕೆ ಮಾಡಬೇಡಿ, ಹಿಂದಿ ಹೇರಿಕೆ ಮಾಡಬೇಡಿ.